ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ನಮ್ಮದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ಜಸ್ಟ್ ವಾಕ್ ಮಾಡೋಣ ಅಂತ ಮೇಲ್ಗಡೆ ಬಂದ್ವಿ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ನಿನ್ನೆ ಮೊನ್ನೆ ಕಂಟಿನ್ಯೂಸ್ ವರ್ಕ್ ಇತ್ತು, ವರ್ಕಲ್ಲೇ ಬ್ಯುಸಿ ಆಗಿಬಿಡುತ್ತೆ, ಆಚೆ ಕಡೆನೇ ಹೋಗೋಕ್ಕಾಗಿಲ್ಲ. ಇವತ್ತು ವರ್ಕ್ ಇದೆ, ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಇನ್ನೂ ಕೆಲವು ಪ್ರಾಜೆಕ್ಟ್ಗಳಿದ್ದಾವೆ. ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆದರೆ ನಮ್ಮ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕು ಹಿರೇಬೇವನೂರು ಗ್ರಾಮದ ಪ್ರಾಜೆಕ್ಟ್ ಎಲ್ಲ ಮುಗ್ದಂಗೆ ಆಗ್ತೈತಿ. ಅದಾದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟನ್ನು ಶೆಡ್ಯೂಲ್ ಮಾಡ್ಬೇಕು. ಕೆಲವೊಂದು ಮೀಟಿಂಗ್ಸ್ ಇದೆ, ಅಟೆಂಡ್ ಮಾಡ್ಬೇಕು. ಅದಾದಮೇಲೆ ಪ್ಲ್ಯಾಂಟ್ ವಿಸಿಟ್ಸ್ ಇದೆ, ಅದು ಮಾಡ್ಬೇಕು. ಅದು ನೆಕ್ಸ್ಟ್ ಶೆಡ್ಯೂಲಲ್ಲಿ ಇದಾವೆ. ಏನು ಮಾಡೋದು, continuous work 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 work, ಏನು ಮಾಡೋಕೆ ಬರೋಂಗಿಲ್ಲ, ಮಾಡಲೇಬೇಕು. ಹಾಗಿದ್ರೆ ನಾವಿವಾಗ ಹೊರಡೋಣ್ರಿ ನಮ್ಮ ವರ್ಕ್ ಸ್ಟೇಷನ್ ಕಡೆ. ಮೋಡಗಳು ಎಷ್ಟು ತಿಳಿಯಾಗಿದೆ ನೋಡ್ರಿ. ಹಾಗಿದ್ರೆ ನಮ್ಮ ವರ್ಕ್ ಕಂಟಿನ್ಯೂ ಮಾಡೋಣ್ರಿ. ಡಿಸ್ಕ್ರಿಪ್ಷನ್ ಬರೆಯೋದು ಒಂದು ಪೆಂಡಿಂಗ್ ಇದೆ ರೀ, ಅದನ್ನ ಮುಗಿಸ್ಬಿಡೋಣ ಇವಾಗ. ಸ್ಟೋರಿ ಹಾಕ್ಬಿಡ್ರಿ ಒಂದು ಇವತ್ತಿಂದ.
ಅಣ್ಣ, ಈ ತೊಗರಿ ಬೆಳೆಗೆ ತೊಗರಿ ಬೆಳೆಗೆ ಕೇಟಗಳು ಬರ್ತಾವ ಅಂತ ಹೇಳಿ.
ಹಾ ರೀ.
ತೊಗರಿ ಬೆಳೆಗೆ ಕೀಟಗಳು ಬರ್ತಾವ ಅಂತ ಹೇಳಿದ್ರಣ್ಣ ಹೇಳಿದ್ರಣ್ಣ
ಹ್ಮ್ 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 ಹ್ಮ್.
ಆ ಕೀಟ ಆ ಕೀ ಕೀಟಗಳು ಬರ್ತಾವ ಅಂತ ಹೇಳಿದ್ರಣ್ಣ. ಆ ಕೀಟಗಳ ಬರಬಾರದಂತ ತಡೆಗಟ್ಟುಗಳಕ್ಕ ತಡೆಗಟ್ಟೋಕೆ ತಡೆಗಟ್ಟ ತಡೆಗಟ್ಟೋಕೆ ತಡೆಗಟ್ಟ ತಡೆಗಟ್ಟುಗಳಕ್ಕ ಅಂತ ತಡೆ ಕೀಟಗಳು ಬರ್ತಾವ ಅಂತ ಹೇಳಿದ್ರಣ್ಣ. ಆ ಕೀಟಗಳ ಬರಬಾರದಂತ ತಡೆಗಟ್ ಆ ಕೀಟಗಳ ಬರಬಾರದಂತ ಅಂತ ತಡೆಗಟ್ಟುಗಳ ತಡೆಗಟ್ಟುಗಳಕ್ಕ ಬರಬಾರದಂತ ತಡೆಗಟ್ಟೋಕೆ ಏನೇನು ಕ್ರಮಗಳನ್ನ ಕೈಗೊಳ್ಬೇಕು?
ಬಂದಕ್ಕಿಂದ್ರ ಅದು ಲೈಟಿನ ಬೆಳಕಿಗೆ ಬಂದ ಬುಟ್ಟ್ಯಾಗ ನೀರ ಎಣ್ಣೆ ಹಾಕಿಟ್ಟಿರ್ತೇವೆ, ಅಲ್ಲೇ ಬಿದ್ದು ಸಾಯ್ತದ. ಅದೊಂದ್ ಜರ್ಕಂಡ್ರಲ್ಲ ಅದು.
ಅಣ್ಣ ಇವಾಗ
ಸಣ್ಣ ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡ್ರಿ. ಓ ಮೈ ಗಾಡ್.
ನಾಳೆ ಹೋಗಿ ಎತ್ತಗ ಆಕಿನ ಬಿಟ್ಟು ರಾಮನ್ ಕೊಪ್ಪಕ್ಕೆ ಹೋಗಿ ಗುಳಿಗೆ ತಂದ್ಬಿಡ.
ಆಯ್ತು ರೀ ಶಾಂತಕ್ಕ ಅವರು.
ಅಪ್ಪಾಜಿ ಅಂತೂ ಮಕ್ಕೊಂಡಿರ್ತಾರ ಮತ್ತೆ.
ಏನಮ್ಮ
ಇದನ್ನ ಹೊರಸಿಟ್ಟಿಡು ಬಾಯ್.
ಹೊರತೈತೆ ನೋಡ್ರಿ, ನಮ್ಮ ತಾಯಿಯವರು ಇವತ್ತು ಸ್ವಲ್ಪ ಖಾಲಿ ಕುಂತಾರೆ, ಇಲ್ಲಾಂದ್ರೆ ಕೆಲಸದಾಗ ಯಾವಾಗಲೂ ಬಿಸಿ ಇರ್ತಾರೆ ಅವ್ರು.
ನಡಿಪ ನಡಿ.
ಜಸ್ಟ್ ನಾವು ಶಾರ್ಟ್ ಬ್ರೇಕ್ ಮುಗಿಸ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡೋಣ ರಿಟರ್ನ್ ನಮ್ದು ಇವಾಗ.
ಅದಕ್ಕ ಹಾಲು ಕಾಣಿಸ್ತದ ರೀ.
ಕಾಣಿಸುತ್ತೆ.
ಹಾ, ನಾಟಿ ಹೊರಗೆ ಬೀಳ್ತದ.
ಈ ತೊಗರಿನ ಬೆಳೆ ಬೆಳಿತೀವ
ಮೈ ಗಾಡ್, ಏನು ಸಮಸ್ಯೆ ಆಗಿದೆ ಅಂತಂದ್ರೆ ಕ್ಲಿಪ್ಪಿಂಗ್ಸ್ ಏನಿದಾವಲ್ಲ ಅಂದ್ರೆ ಆರ್ಡ್ರಲ್ಲಿ ಇಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಆಗಿಬಿಟ್ಟಿದ್ದಾವ. ಇಷ್ಟೊತ್ತು ಮಾಡಿದ್ದೆಲ್ಲ ವರ್ಕ್ ವೇಸ್ಟ್ ಆಗಿದೆ ನೋಡಿರಿ. ಇವಾಗ ಗೊತ್ತಾಗಿದೆ ನನಗೆ ಸೀಕ್ವೆನ್ಸ್ ಮ್ಯಾಚ್ ಆಗ್ತಿರ್ಲಿಲ್ಲ. ಏನಾದ್ರು ಇದಕ್ಕೆ ಅಲ್ಟರ್ನೇಟ್ ಆಪ್ಷನ್ ಇದೆ ಅಂತ ನಾವು ಚೆಕ್ ಮಾಡೋಣ. ಇಲ್ಲಪ್ಪ ಅಂತಂದ್ರೆ ಮಸ್ತ್ ಹೊಸದಾಗಿಂದ ಎಡಿಟ್ ಮಾಡೋಕ್ಕೆ ಚಲೋ ಮಾಡ್ಬೇಕು ನೋಡ್ರಿ. ಎಷ್ಟೊಂದು ಸಮಸ್ಯೆಗಳಾಗ್ತವೆ.
ಅಣ್ಣ.
ಹಾಂ ವಿಶ್ವ, ಅದೇ ಪ್ರಾಬ್ಲಮ್ ರಿಸಾಲ್ವ್ ಆಗಿರಲಿಲ್ಲ ವಿಶ್ವ, ಅದೇ ಪ್ರಾಬ್ಲಮ್ ಆಗಲೇ ಹೇಳಿದ್ನಲ್ಲ ನಾನು. ಹಾಂ ಹೌದು, ಹೌದಾ, ಸರಿ ಓಕೆ. ಏನಪ್ಪ ಅಂತಂದ್ರೆ ಮೊದಲು ಕಂಟಿನ್ಯೂಸ್ ವರ್ಕ್ ಮಾಡಿದ್ವಿಲ್ಲ ರೀ, ಒಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿತ್ತು. ಬಟ್ ಏನಪ್ಪ ಆಗಿದೆ ಅಂತಂದ್ರೆ ಸೀಕ್ವೆನ್ಸ್ ಏನಾದ ರೀ, ಕ್ಲಿಪ್ಪಿಂಗ್ಸ್ ಅದ ಮಿಸ್ ಮ್ಯಾಚ್ ಆಗಿದೆ, ಅಲೈನ್ಮೆಂಟ್ ಪ್ರಾಪರ್ ಇರಲಿಲ್ಲ. ಮತ್ತು ಇವಾಗ ಹೊಸದಾಗಿಂದ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅದು ಯಾಕೆ ಅಥವಾ ಗೊತ್ತಾಗಿಲ್ಲ. ಹಲವಾರು ಪ್ರಾಜೆಕ್ಟ್ಗಳ ಮೇಲೆ ವರ್ಕ್ ಮಾಡಿದ್ದೇವೆ ನಾವು, ಬಟ್ ಫಸ್ಟ್ ಟೈಮ್ ಈ ಥರ ನಾವು ಪ್ರಾಬ್ಲಮ್ನ ಫೇಸ್ ಮಾಡಿರೋದು. ಏನು ಮಾಡೋಕ್ಕೆ ಬರೋದೇ ಇಲ್ಲ ರೀ, ಆಪ್ಷನ್ ಇಲ್ಲ. ಮತ್ತು ಹೊಸದಾಗಿಂದ ಚಲೋ ಮಾಡ್ಬೇಕು ಇವಾಗ. ಟೈಮ್ ಇವಾಗ ಎರಡು ಗಂಟೆ ಐವತ್ತ್ಮೂರು ನಿಮಿಷ. ಸ್ವಲ್ಪ ಶಾರ್ಟ್ ಬ್ರೇಕ್ ತೊಗೊಂಡ್ರಿ, ಊಟ ಮಾಡ್ಕೊಂಬಂದ್ಬಿಡೋಣ.
ಜಸ್ಟ್ ನಮ್ಮದು ಊಟ ಮುಗೀತ್ರಿ. ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ವೆದರ್ ಸಡನ್ ಸಡನ್ ಚೇಂಜ್ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಚಳಿ ಇದೆ. ನಮ್ಮ ಸ್ಟೆಫಿ ಮಲಗಿದೆ ನೋಡ್ರಿ. ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೋಗೋಣ ರೀ. ಆಲ್ಮೋಸ್ಟ್ ಆಲ್ ವರ್ಕ್ ಕಂಪ್ಲೀಟ್ ಆಗಿದ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಏನು ಮಾಡೋದು, ಮತ್ತೆ ರಿಪಿಟೇಟಿವ್ ವರ್ಕ್ ಮಾಡ್ಬೇಕಲ್ರಿ. ಪ್ರತಿಯೊಂದನ್ನು ತೆಗಿಬೇಕು, ಕಟಿಂಗ್ ಮಾಡ್ಕೊಂತ ಕುಂದಿರ್ಬೇಕು, ಕ್ರಾಪ್ ಮಾಡ್ಬೇಕು. ಸ್ವಲ್ಪ ರೆಸ್ಟ್ ಮಾಡೋಣ್ರಿ ಇವಾಗ. ಜಸ್ಟ್ ರೆಸ್ಟ್ ಮುಗೀತ್ರಿ, ಹೋಗೋಣ ಇವಾಗ. ಜಸ್ಟ್ ನಾವು ಫ್ರೆಶ್ ಅಪ್ ಆಗಿ ಬಂದೀವ್ರಿ. ಟೀ ಕೂಡ ಕರಿತಿದಾರ, ಟೀ ಕುಡ್ಕೊಂಬರೋಣ. ಜಸ್ಟ್ ನಮ್ದು ಟೀ ಕು ಮುಗಿಸ್ಕೊಂಡು ಬರ್ತಿದ್ದೆ ನೋಡ್ರಿ. ಇವತ್ತು ಆ್ಯಕ್ಚುಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಬೇಕಿತ್ತು ರೀ, ಡ್ಯೂ ಟು ಸಮ್ ಇಶ್ಯೂಸ್ ಮತ್ತು ರೀಸ್ಟಾರ್ಟ್ ಆಗಿದೆ ಪ್ರಾಜೆಕ್ಟ್. ಹೊಸದಾಗಿಂದ ಮಾಡ್ತಿದ್ದೇನೆ. ಮುಗಿಸ್ಬಿಡೋಣ ರೀ, ಮಾಡುವಷ್ಟು ಪೇಷನ್ಸ್ ಇಲ್ಲ ಮುಂದೆ. ಇವಾಗ ಕೆಲವೊಂದು ಮೈನರ್ ವರ್ಕ್ ಪೆಂಡಿಂಗ್ ಇದಾವೆ, ಸ್ಕ್ರಿಪ್ಟ್ ಅದು ಬರೆಯೋದು ಬರೆಯೋಣ. ಕಂಟಿನ್ಯೂಸ್ ಸ್ಕ್ರೀನ್ ನೋಡಿ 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 ಸ್ವಲ್ಪ ಐಸ್ ಬರ್ನಿಂಗ್ ಆಗ್ತಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋ ತಿಳಿಸಿದ್ದೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.